ವೀಕ್ಷಕರೇ ನಮಸ್ಕಾರ, Vijayavani Digitalಗೆ ಸ್ವಾಗತ. ನಿಮಗಿದೆ ಇಲ್ಲೊಂದು ಸಂತಸದ ಸುದ್ದಿ. ಮಕ್ಕಳಾಗಿಲ್ಲ ಎಂಬ ಕೊರಗಿನಿಂದ ಅದೆಷ್ಟೋ ಕುಟುಂಬಗಳು ಒಡೆದು ಹೋಗ್ತಾ ಇದ್ದಾವೆ, ಸಂಬಂಧಗಳು ಮುರಿದು ಬೀಳ್ತಾ ಇದ್ದಾವೆ. ದೂರದ ಊರುಗಳಿಗೆ ಹೋಗಿ ಅದೆಷ್ಟೋ ದುಡ್ಡು ಖರ್ಚು ಮಾಡಿದರೂ ಸಹ ಮಕ್ಕಳಾಗಿಲ್ಲ ಎಂಬ ಕೊರಗು ಇಂದಿಗೂ ಸಹ ಅದೆಷ್ಟೋ ದಂಪತಿಗಳಲ್ಲಿ ಕಾಡ್ತಾನೇ ಇದೆ. ಇವೆಲ್ಲದರ ಮಧ್ಯೆ ಮೆರಿಡಿಯನ್ ಜೆನೆಸಿಸ್ ಸಂತಾನ ಸಾಫಲ್ಯ ಕೇಂದ್ರ ಆಶಾಕಿರಣವಾಗಿದೆ ಅಂತ ಹೇಳ್ಬೋದು. ಏನಿದು ಮೆರಿಡಿಯನ್ ಜೆನೆಸಿಸ್ ಸಂತಾನ ಸಾಫಲ್ಯ ಕೇಂದ್ರ ಅಂತ ನಿಮ್ಮ ಪ್ರಶ್ನೆನಾ? ಹಾಗಾದರೆ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಅದೇನು ಅಂತ ಬನ್ನಿ ನೋಡೋಣ.
ಇದು ಆಪ್ರೇಷನ್ ಥಿಯೇಟರ್. ಇಲ್ಲಿ ನಾವು ಪೇಷಂಟ್ ಎಗ್ಸನ್ನು ರಿಟ್ರೈವ್ ಮಾಡ್ತೀವಿ. ಫೀಮೇಲ್ದು ಎಗ್ಸನ್ನು ರಿಟ್ರೈವ್ ಮಾಡಿ ಇಲ್ಲಿಂದ ನಾವು ಲ್ಯಾಬ್ರೋಟ್ರಿಗೆ IVF ಲ್ಯಾಬ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಇದು ಲ್ಯಾಮಿನಾರ್ ಫ್ಲೋ. ಇಲ್ಲಿ ಟೆಂಪ್ರೇಚರ್ ಆ್ಯಂಡ್ ಎವ್ರಿಥಿಂಗ್ ಮೇಂಟೈನ್ ಇರುತ್ತೆ. ಇಲ್ಲಿ ಆ ಎಗ್ಸನ್ನು ಸಪ್ರೇಟ್ ಮಾಡಿ ಅದನ್ನು ಇನ್ಕ್ಯುಬೇಟ್ರಲ್ಲಿ ಕಲ್ಚರ್ ಮಾಡ್ತೀವಿ. Then husband ಕಡೆಯಿಂದ, ಪೇಷಂಟ್ ಕಡೆಯಿಂದ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಅದನ್ನು ಎಗ್ಸ್ ಆ್ಯಂಡ್ ಸ್ಪರ್ಮನ್ನು ಒಂದೇ ಪೆಟ್ರಿ ಡಿಶಲ್ಲಿ ತೊಗೊಂಡು ಬಂದು ಇಕ್ಸಿ ಮಷೀನಲ್ಲಿ ಇಕ್ಸಿ ಮಾಡಿ, ಇದೇ ಮೇನ್ ಪ್ರೊಸೀಜರ್ ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ. ಇಲ್ಲಿಂದ ಎಂಬ್ರಿಯೋಸನ್ನು ರೆಡಿ ಮಾಡ್ತೀವಿ. ಇದು ಆ್ಯಂಡ್ರಾಲಜಿ ಲ್ಯಾಬ್. ಇಲ್ಲಿ ಪೇಷಂಟ್ ಸೆಮೆನನ್ನು ಅನಲೈಸಿಸ್ ಮಾಡೋದು ಮತ್ತು IUIಗಾಗಿ ಸೆಮೆನ್ ಪ್ರಿಪ್ರೇಷನನ್ನು ಮಾಡ್ತೀವಿ. ಇದು ಲ್ಯಾಮಿನಾರ್ ಫ್ಲೋ. ಇದರೊಳಗಡೆ ನಾವು ಸ್ಯಾಂಪಲನ್ನು ಪ್ರಿಪೇರ್ ಮಾಡೋದು. ಇದು ಕ್ರಯೋ ಪ್ರಿಸರ್ವೇಷನ್ ರೂಮ್. ಇಲ್ಲಿ ನಾವು ಎಂಬ್ರಿಯೋಸ್ ಮತ್ತು ಸೆಮೆನನ್ನು ಫ್ರೀಸ್ ಮಾಡಿ ಇಡ್ತೀವಿ. ಇದು ಕ್ಯಾನ್ಸ್ ಈ ಥರ ಇರುತ್ತೆ. ಈ ಥರ ಸ್ಟ್ರಾಸಲ್ಲಿ ನಾವು ಎಂಬ್ರಿಯೋಸನ್ನು ಫ್ರೀಸ್ ಮಾಡಿ ಇಡ್ತೀವಿ. ಇದನ್ನು 10 ವರ್ಷದವರೆಗೂ ಯೂಸ್ ಮಾಡ್ಬೋದು.
Gifting parenthood is my passion ಎಂಬ ವಾಕ್ಯದೊಂದಿಗೆ kalaburagi ಯ ಸ್ಥಳೀಯರಿಗೆ ಅತ್ಯಾಧುನಿಕ ಸೌಲಭ್ಯ ಸಿಗಲೇಬೇಕು ಹಾಗೂ ಇಲ್ಲಿನ ನಾಗರಿಕರಲ್ಲಿ ಯಾರೊಬ್ಬರೂ ಸಹ ತಮಗೆ ಮಕ್ಕಳಿಲ್ಲ ಎಂದು ಕೊರಗಬಾರದು ಎಂಬ ಈ ಒಂದು ದೃಷ್ಟಿಯಲ್ಲಿ kalaburagi ಯ ಇಬ್ಬರು ಸ್ನೇಹಿತರು ಅಂದರೆ ಡಾಕ್ಟರ್ ಶಿಲ್ಪಾ ವಿ kalaburagi ಹಾಗೂ ಡಾಕ್ಟರ್ ಸ್ನೇಹಾ ಕೃಪಾರೆಡ್ಡಿ ಅವರು ಈ ಮೆರಿಡಿಯನ್ ಜೆನೆಸಿಸ್ ಸಂತಾನ ಸಾಫಲ್ಯ ಕೇಂದ್ರ ಪ್ರಾರಂಭಿಸಿದ್ದಾರೆ. ಈ ಒಂದು ಕೇಂದ್ರದ ವೈಶಿಷ್ಟ್ಯತೆಗಳು ಏನು ಅಂತ ಅವರಿಂದನೇ ಕೇಳಿ ಪಡೆಯೋಣ ಬನ್ನಿ. ಮ್ಯಾಮ್, Vijayavani Digitalಗೆ ತಮಗೆ ಸ್ವಾಗತ.
Thank you. Hi. It is a dream of every woman to become a mother, and actually that completes her. So here we have completed almost 6 successful years in our hospital, Meridian Genesis Center, creating babies for 6 years and giving many successful pregnancies. So I think Shilpa will share about the facilities that we have here.
ನಮಸ್ಕಾರ. In our hospital, we have all the infertility related facilities, which starts from in evaluation of the infertile couple, includes the blood test, ultrasound scan, then going on with the semen analysis, semen processing, IUI, then advanced ART techniques like in vitro fertilization, then intracytoplasmic sperm injection, that is ICSI, and then we have other donor services like donor IUI, donor IVF, as well as freezing programs where we freeze the embryos, that is frozen embryo transfer techniques, as well as surrogacy also.
So we have given this precious babies to this precious couples, like for even those who have very poor eggs or less eggs. ಅಂದರೆ ಈ ಎಗ್ಗಳು ಕಡಿಮೆ ಇರುವಂಥ ಕಪಲ್ಸಲ್ಲಿ ಅಥವಾ ಸ್ಪರ್ಮ್ಸ್ ಕಡಿಮೆ ಇರುವಂಥ ಕಪಲ್ಸಲ್ಲಿ ಕೂಡ we have given successful pregnancies. And also those couples who are aged or married for a long duration of time period also, we have given successful pregnancies. But I think still my sincere advice would be to go for an early marriage and an early pregnancy than delaying the pregnancies.
Madam, ಬಂಜೆತನ ಅಂದ್ರೆ ಏನು ಅಂತ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ಬೋದಾ?
ಯಾವಾಗ ಹಸ್ಬೆಂಡ್ ವೈಫ್ 1 ಇಯರ್ ಆಗಿ ಮದುವೆ ಆಗಿ ಮಕ್ಕಳಾಗಲ್ಲ, ಆವಾಗ ಅವರು ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ಗೆ ಹೋಗಬೇಕಾಗತ್ತೆ. ಆವಾಗ ಕಂಪ್ಲೀಟಾಗಿ ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಇವ್ಯಾಲ್ಯೂಯೇಟ್ ಮಾಡಿಬಿಟ್ಟು then whether they can conceive another some time later or what ಅಂತ ನೋಡ್ತೀವಿ. ಹಾಂ, ಬಂಜೆತನ ಅಂದರೆ ಒಂದು ವರ್ಷ ಮದುವೆ ಆದಮೇಲೂ ಕನ್ಸೀವ್ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತಂದರೆ ಅದು ಬಂಜೆತನ ಅಂತ ಕನ್ಸಿಡರ್ ಆಗುತ್ತೆ.
Yes, actually ಬಂಜೆತನ ಅಂತಂದರೆ ಎಲ್ಲರೂ IVFಗೆ ಹೋಗಬೇಕು ಅಂತಿಲ್ಲ, because most of the times ಅದೇ ರೀತಿ ತಿಳ್ಕೊತಾರೆ ಪೇಷಂಟ್ಸ್, ಲೈಕ್ ಇನ್ಫರ್ಟಿಲಿಟಿ, ಮಕ್ಕಳಾಗಿಲ್ಲ ಅಂದರೆ ನಾವು IVF ಮಾಡಿಸ್ಕೋಬೇಕು ಅಂತ. ಸೊ ಆ ರೀತಿ ಏನಿಲ್ಲ. ಇನ್ಫರ್ಟಿಲಿಟಿ ನಾವು ಅದೇ ಹೇಳಿದ್ರಲ್ಲ, ಶಿಲ್ಪಾ ಮೇಡಮ್ ಹೇಳಿದ ಥರ, ಸೊ ಫಸ್ಟ್ ನಾವು ಇವ್ಯಾಲ್ಯೂಯೇಟ್ ಮಾಡಿ ನೋಡ್ತೀವಿ. ಕೆಲವೊಂದು ಕಪಲ್ಸ್ಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಕೂಡ ಆಗುತ್ತೆ. ನಮ್ಮಲ್ಲೇ ಆಗಿದೆ ಎಷ್ಟೊಂದು ಸತಿ. ಹೊರಗಡೆ ಮೆಟ್ರೋ ಸಿಟೀಸಲ್ಲೆಲ್ಲ IVF ಮಾಡ್ತೀನಿ ಅಂತ ಹೇಳಿಬಿಟ್ಟು ಕಳಿಸಿದ್ರೆ ನಮ್ಮ ಹತ್ರ ಸುಮಾರು ನ್ಯಾಚುರಲ್ ಪ್ರೆಗ್ನೆನ್ಸೀಸ್ ಕೂಡ ಆಗಿದ್ದಾವೆ. ಅದಕ್ಕೆ ಪ್ರಾಪರ್ ಇವ್ಯಾಲ್ಯೂಯೇಷನ್ ಮಾಡೋದು utmost important. So natural pregnancy ಆಗ್ತಾ ಇಲ್ಲ ಅಂತಂದರೆ then we go ahead for IUI. IUI ಅಂತಂದರೆ ನಾವು ಜಸ್ಟ್ ಈ ಸ್ಪರ್ಮನ್ನು ಪ್ರಾಸೆಸ್ ಮಾಡಿ, ಆ ಸ್ಯಾಂಪಲನ್ನು ಪ್ರಾಸೆಸ್ ಮಾಡಿ ನಮ್ಮ ಲ್ಯಾಬಲ್ಲಿ, then ಆ ಪ್ರಾಸೆಸ್ ಮಾಡಿರೋ ಸ್ಪರ್ಮ್ಸ್ ಎಲ್ಲ ಡೆಬ್ರಿಸು ಎಲ್ಲ ತೆಗೆದು, ಕಸರತ್ತನ್ನು ತೆಗೆದು, ಚೆನ್ನಾಗಿ ಒಳ್ಳೆ ಇರುವಂಥ ಸ್ಪರ್ಮ್ಸನ್ನು ಜಸ್ಟ್ ಗರ್ಭಚೀಲದಲ್ಲಿ ಹಾಕ್ತೀವಿ. It is a very simple procedure and it is an OPD procedure, ಅಂದರೆ ಔಟ್ ಪೇಷಂಟ್, ಒಂದೇ ದಿನದಲ್ಲೇ ಡಿಸ್ಚಾರ್ಜ್ ಮಾಡ್ತೀವಿ, ಸೇಮ್ ಡೇ. ಇನ್ನು IVF ಅಂದರೆ ಅದು ಸ್ವಲ್ಪ costly procedure and that is almost the last step.
ಸೊ ಅವಾಗ ಏನು ಮಾಡ್ತೀವಿ, ಹೆಣ್ಮಕ್ಳದ್ದು ಕೂಡ ತತ್ತಿ ಕೂಡ ಹೊರಗಡೆ ತೆಗಿತೀವಿ. ಆಮೇಲೆ ಹಸ್ಬೆಂಡ್ದು ಸ್ಪರ್ಮ್ಸ್ ಕೂಡ ಪ್ರಾಸೆಸ್ ಮಾಡಿ ಆ ಎಗ್ಗನ್ನು ಸ್ಪರ್ಮನ್ನು ಎರಡೂ ಕೂಡ ನಮ್ಮ ಲ್ಯಾಬಲ್ಲೇ ಅದನ್ನು ಫರ್ಟಿಲೈಸ್ ಮಾಡ್ತೀವಿ. ಅದಕ್ಕೆ ಐದರ್ IVF ಅಥವಾ ಇಕ್ಸಿ ಅಂತ ಹೇಳ್ತೀವಿ. ಅಂದರೆ ಸಿಂಗಲ್ ಸ್ಪರ್ಮನ್ನು ಸಿಂಗಲ್ ತತ್ತಿಯಲ್ಲಿ ಒಳಗಡೆ ಹಾಕ್ತೀವಿ. ಅದಾದ ನಂತರ ಭ್ರೂಣ, that is embryos form ಆಗುತ್ತೆ. ಆಮೇಲೆ ಆ ಎಂಬ್ರಿಯೋಸನ್ನು ಮತ್ತೆ ಪುನಃ ಆ ವೈಫನ್ ಗರ್ಭಚೀಲೆಯಲ್ಲಿ ಒಳಗಡೆ ಬಿಡ್ತೀವಿ. So that is a long procedure. So it's also called as in vitro fertilization or common layman ಲ್ಯಾಂಗ್ವೇಜಲ್ಲಿ ಅದನ್ನು ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಹೇಳ್ತಾರೆ.
ಎಲ್ಲರಲ್ಲೂ ಒಂದು ತಪ್ಪು ಕಲ್ಪನೆ ಇದೆ. ಅದೇನಪ್ಪ ಅಂತಂದರೆ, ಈಗ ಈ ಬಂಜೆತನ ಅನ್ನೋದು ಕೇವಲ ಹೆಣ್ಣು ಮಕ್ಕಳಿಗಷ್ಟೇ ಸೀಮಿತವಾಗಿದ್ದು ಅವರಲ್ಲೇ ಅಷ್ಟೇ ಕಾಣಿಸಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಆ ಥರ ಏನೂ ಇಲ್ಲ, ಗಂಡಸರಲ್ಲೂ ಬಂಜೆತನ ಇರುತ್ತೆ. ಆ್ಯಕ್ಚುಲಿ ಗಂಡಸರು 50% ಆಫ್ the ಬಂಜೆತನಕ್ಕೆ ಕಾರಣ ಇರುತ್ತಾರೆ. ಸೊ ಅದನ್ನು ಇವ್ಯಾಲ್ಯೂಟ್ ಹೇಗಂದರೆ ಅವ್ರದ್ದು ಸೆಮನ್ ಅನಾಲಿಸಿಸ್ ಇರುತ್ತೆ. ಶುಕ್ರಾಣುಗಳು ಎಷ್ಟಿದಾವಂತೆ ನೋಡಿದ್ರೆ ಗೊತ್ತಾಗುತ್ತೆ ಅವರು ನಿಜವಾಗ್ಲೂ ಮಕ್ಕಳಾಗಲ್ವಾ ಅಥವಾ ಕಡಿಮೆ ಶುಕ್ರಾಣುಗಳಿದ್ದರೆ ಸ್ವಲ್ಪ procedures like IUI, IVF ಇದನ್ನ ಮಕ್ಕಳಾಗ್ತಾರೆ.
ಈಗ IVF ಅಂತಂದಮೇಲೆ ಸಾಮಾನ್ಯವಾಗಿ ಎಲ್ಲರೂ ಗಾಬರಿ ಆಗ್ತಾರೆ ಅದರ ಖರ್ಚು ವೆಚ್ಚಗಳ ಬಗ್ಗೆ. ಸೊ ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
So IVF definitely costly procedure ಇರುತ್ತೆ, because ಅದು ಮಾಡೋಕ್ಕೇ ತುಂಬ ಖರ್ಚಾಗುತ್ತೆ. ಅದರದ್ದು ಮೀಡಿಯಾಸ್ ಇರುತ್ತೆ, ಅದೆಲ್ಲ ಬೇರೆ ಬೇರೆ ದೇಶದಿಂದ ತರಿಸ್ತಾ ಇರ್ತೀವಿ. ಆಮೇಲೆ ಅದನ್ನು ಲ್ಯಾಬ್ ಮೇಂಟೆನೆನ್ಸ್ ಮಾಡೋಕ್ಕೆ ಅಥವಾ ಆ IVF ಲ್ಯಾಬನ್ನು ಮೇಂಟೈನ್ ಮಾಡೋಕ್ಕೆ ಅಲ್ಲಿ ಕೂಡ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ ಇರ್ತವೆ. ಸೊ ಹಾಗಾಗಿ ಅದು ಸ್ವಲ್ಪ ಕಾಸ್ಟ್ಲಿ ಪ್ರೊಸೀಜರ್ ಡೆಫಿನೆಟ್ಲಿ. ಬಟ್ ನಮ್ಮ ಹತ್ರ ಲೋ ಕಾಸ್ಟ್ IVF ಅಂತ ಇದೆ. ಸೊ ಲೋ ಕಾಸ್ಟ್ IVF ಅಂದರೆ ನಾವು ಸ್ವಲ್ಪ ಕಾಸ್ಟು ಕಡಿಮೆ ಮಾಡ್ತೀವಿ, ಸೊ that non affordable ಪೇಷಂಟ್ಸಿಗೆ help ಆಗುತ್ತೆ ಅಂತ. And another thing that we add on is ನಮ್ಮ ಹತ್ರ ಇನ್ಸ್ಟಾಲ್ಮೆಂಟ್ ಫೆಸಿಲಿಟಿ ಕೂಡ ಇದೆ. They need not pay the entire amount at once, they can pay it in smaller amounts. Okay, IVF is definitely a costly procedure. It is not like, but I think ಅದನ್ನು ಅಷ್ಟೊಂದೇನು ಭಯಪಡಂಥ ಕಾಸ್ಟ್ಲಿ ಅಂತಲ್ಲ, because ಅದು ಇರೋದೇ ಹಂಗೆ. ಅವ್ರದ್ದು ಇಂಜೆಕ್ಷನ್ಸ್ ಅಂತ ಇರುತ್ತೆ, ಮೀಡಿಯಾ ಮೇಂಟೆನೆನ್ಸ್ ಅಂತ ಇರುತ್ತೆ, ತುಂಬ ಇರುತ್ತೆ. But definitely there are low cost IVF procedures also for those non affordable people.
ಕೊನೆಯದಾಗಿ ಮ್ಯಾಮ್, ಈಗ ಕೆಲವೊಬ್ಬರು IVF try ಮಾಡಿರ್ತಾರೆ, ಬಟ್ ಸಕ್ಸಸ್ ರೇಟ್ ಕಂಡಿರಲ್ಲ. ಸೊ ಅವ್ರಿಗೆ ಒಂದು ಕುಗ್ಗೇನಿರುತ್ತೆ ಅಂತಂದರೆ, ನಾನು ಸಾಕಷ್ಟು IVF try ಮಾಡಿದ್ದೀನಿ, ಆದರೂ ಸಕ್ಸಸ್ಫುಲ್ ಆಗಿಲ್ಲ, ಸೊ ಇಲ್ಲಿ ಬಂದಮೇಲೆ ಏನಾಗುತ್ತೋ ಇಲ್ಲೋ ಅಂತ ಒಂದು ಹಿಂಜರಿತಿರ್ತಾರೆ. ಸೊ ಅವರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
IVF ಅನ್ನೋದು ಎಷ್ಟು ಸಾರಿ ಆದರೂ ಮಾಡಿಸ್ಕೋಬೋದು, ಅಷ್ಟೇ ನಾವು ಅವ್ರಿಗೆ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ.
ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ, ಪ್ರೀವಿಯಸ್ IVF ರೆಕಾರ್ಡ್ಸ್ನ ನೋಡ್ತೀವಿ. ಅವ್ರದ್ದು ಏನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಇವ್ಯಾಲ್ಯುಯೇಟ್ ಮಾಡಿ, ಅವರಿಗೆ ಸ್ವಲ್ಪ ಟೈಮ್ ಕೊಟ್ಟು, ಆಮೇಲೆ ಅದರದ್ದು accordingly they can opt for another IVF. Otherwise if ಅವ್ರದ್ದು ಎಲ್ಲ ಟ್ಯೂಬ್ ಎಲ್ಲ ಸರಿಯಾಗಿತ್ತು, ಎಲ್ಲ ಮಾಡಿತ್ತು ಅಂತಂದರೆ, ನ್ಯಾಚುರಲಿ ಕೂಡ ಅವ್ರು ಕನ್ಸೀವ್, ಎಷ್ಟೋ ಜನ ಆಗಿದ್ದಾರೆ ಕನ್ಸೀವ್, ನ್ಯಾಚುರಲಿ ಕನ್ಸೀವ್ ಆಗಿದ್ದಾರೆ. ಟ್ಯೂಬ್ ಚೆನ್ನಾಗಿರಬೇಕು, ಪ್ಲಸ್ ಹಸ್ಬೆಂಡ್ದು ಸ್ಪರ್ಮ್ ಕೌಂಟ್ ಎಲ್ಲ ಚೆನ್ನಾಗಿತ್ತು ಅಂತಂದರೆ usually they conceive on their own. Many a times IVF ಎಲ್ಲ ಮುಗಿದಾದ್ಮೇಲೆ ನ್ಯಾಚುರಲಿ ಕನ್ಸೀವ್ ಆಗಿರೋದೂ ಇದೆ.
ಮ್ಯಾಮ್, ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಲ್ಲಿ ಈ ಒಂದು ಪ್ರಶ್ನೆ ತುಂಬ ಕಾಡುತ್ತಂತ ಹೇಳ್ಬೋದು. ಅದೇನಪ್ಪ ಅಂತಂದರೆ, ಸಾಕಷ್ಟು ಕಡೆ IVFಗೋಸ್ಕರ ಹೋಗಿರ್ತಾರೆ. ಸೊ ಅಲ್ಲಿ ಅವರಿಗೆ ಒಂದು ಸಕ್ಸಸ್ಫುಲ್ ಆಗಿ IVF procedure ಆಗಿರಲ್ಲ, ಅಥವಾ ಇನ್ನೇನೋ ಕಾರಣಗಳಿಂದ ಅವರಲ್ಲಿ ಆ ಒಂದು ಭಾವನೆಗಳು ಬರಲ್ಲ, ನನಗೆ ಮುಂದೆ ಮಕ್ಕಳಾಗುತ್ತೋ ಇಲ್ಲೋ ಅಂತ. ಹಾಗಾಗಿ ಅವ್ರು ಕುಗ್ಬಿಡ್ತಾರೆ. ಕುಗ್ಗಿದ ಮೇಲೆ ಅವರು ನೆಕ್ಸ್ಟ್ IVF ಹೋಗಬೇಕೋ ಇಲ್ಲೋ ಅಂತ ಪ್ರಶ್ನೆ ಅವರಲ್ಲಿ ಸಾಕಷ್ಟು ಕಾಡ್ತಾನೆ ಇರುತ್ತೆ. ಸೊ ಅಂಥವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಾಗುತ್ತೆ, ಕೆಲವೊಂದು ಪೇಷಂಟ್ಸ್ ಪೇಷನ್ಸ್ ಇರಂಗಿಲ್ಲ ಅವ್ರಿಗೆ, ತಾಳ್ಮೆ ಇರಂಗಿಲ್ಲ. ಸೊ ಒಂದು ಸೈಕಲ್ ಮಾಡ್ಕೊತಾರೆ ಒಂದು ಡಾಕ್ಟ್ರ್ ಹತ್ರ, ಮತ್ತೆ ಜಿಗಿತಾರೆ ಇನ್ನೊಂದು ಡಾಕ್ಟ್ರ್ ಹತ್ರ ಹೋಗಿ ಇನ್ನೊಂದು ಸ್ವಲ್ಪ ಮಾಡ್ತಾರೆ. So every time they go to another doctor, they will undergo all the investigations once again. So ಅಲ್ಲೇ ಖರ್ಚಾಗ್ಬಿಡುತ್ತೆ ಅವ್ರಿಗೆ. ಎಲ್ಲ ಮುಗಿದ ಮೇಲೆ they will find a fertility specialist. ಅಲ್ಲಿ ಹೋದ್ಮೇಲೆ IVF ಅಂತ ಹೇಳಿದ ತಕ್ಷಣ ಅವ್ರಿಗೆ ತುಂಬ ಖರ್ಚಾಗ್ಬಿಡುತ್ತೆ. They will stop their treatment. ಆಮೇಲೆ ಯಾವಾಗೋ ಒಂದು ಸಾರಿ ರಿಯಲೈಸ್ ಆಗಿ ಆಲ್ಮೋಸ್ಟ್ ಒಂದು 10-15 years married life ಆದಮೇಲೆ ಬರ್ತಾರೆ. That time the lady will be aged and she will not be having the eggs. The number of eggs will be very less. ಆವಾಗ IVF ಬಿಟ್ಟರೆ ಮತ್ತು ಬೇರೆ ಏನು ಮಾಡೋಕ್ಕೆ ಆಗಂಗಿಲ್ಲ ನಮಗೆ.
ಕೊನೆಯದಾಗಿ ವೀಕ್ಷಕರಿಗೆ ಏನನ್ನ ಹೇಳಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಸೊ ನಂದು ಒಂದು ಸಿನ್ಸಿಯರ್ ಅಡ್ವೈಸ್ ಏನಂತಂದರೆ, ಫಸ್ಟ್ ಆಫ್ ಆಲ್ ಪ್ರೆಗ್ನೆನ್ಸಿನ ಡಿಲೇ ಮಾಡಬಾರ್ದು, ಈವನ್ ಮ್ಯಾರೇಜ್ ಕೂಡ ಡಿಲೇ ಮಾಡಬಾರ್ದು. ಈಗಿನ ಎರಾ ಅಲ್ಲಿ ಆಲ್ರೆಡಿ ಇನ್ಫರ್ಟಿಲಿಟಿ ತುಂಬ ಆಗಿದೆ. ನಾವು ತಿನ್ನೋ ಫುಡ್ ಅಂತ ಹೇಳ್ಬೋದು, ನಾವು ಇರೋ ಎನ್ವಿರಾನ್ಮೆಂಟಲ್ ಅಂತ ಹೇಳ್ಬೋದು. ಸೊ ಏನೇನು ಕಾಸಸ್ ಇದೆಯೋ ಗೊತ್ತಿಲ್ಲ. ಸೊ ಅದಕ್ಕಾಗಿ ಮ್ಯಾರೇಜನ್ನು ಡಿಲೇ ಮಾಡಬಾರ್ದು. ಆಮೇಲೆ ಮುಂದೆ ಅದಾದ ನಂತರ ಪ್ರೆಗ್ನೆನ್ಸಿ ಕೂಡ ಡಿಲೇ ಮಾಡಬಾರ್ದು. ಇದು ತುಂಬ ಆಗ್ತಾ ಇದೆ, ತುಂಬ, because they get married at the age of 30, 32, and then they'll come back for a pregnancy, which is not good. So my sincere advice, go for an early marriage and an early pregnancy so that infertility will be less observed and less seen.
Same doctor Sneha ಹೇಳ್ದಂಗೆ ಮ್ಯಾರೇಜ್ ಅರ್ಲಿ ಮಾಡಿಕೊಂಡು ಮಕ್ಕಳು ಬೇಗ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಇವಾಗ ನಾಳೆ ನಾವು ಲೆಸ್ ಎಗ್ಸ್ ತುಂಬ ನೋಡ್ತಾ ಇದ್ದೀವಿ. ಸೊ ಅವರಿಗೆ ಡೋನರ್ ಎಗ್ ಹೊರತಾಗಿ ಬೇರೆ ಯಾವುದೂ ಇದೂ ಇಲ್ಲ. ಸೊ ಅವರ ವಂಶವನ್ನು, ಅವ್ರದ್ದು ಜೀನ್ಸನ್ನು ಪ್ರೊಪಗೇಟ್ ಮಾಡಬೇಕು ಅಂತಂದರೆ better to get early pregnancy. So that is the thing that I want to tell. Okay.
That is, I think that's the message that we both.
ತುಂಬ ಸಂತೋಷ ಮ್ಯಾಮ್. ವಿಶೇಷವಾಗಿ kalaburagi ಜನರಲ್ಲಿ ಯಾರೆಲ್ಲ ಈ ಒಂದು ಬಂಜಿತನಕ್ಕೆ ಒಳಗಾಗ್ತಾ ಇದ್ದಾರೆ, ಅವ್ರಿಗೆ ನೀವು ಇಷ್ಟೆಲ್ಲ ಅತ್ಯಾಧುನಿಕ ಸೌಲಭ್ಯವನ್ನು ಕೊಟ್ಟು ಈ ಒಂದು ಕೊರಗನ್ನು ದೂರ ಮಾಡ್ತಾ ಇದ್ದೀರಾ. ನಿಜಕ್ಕೂ ನಿಮಗೆ ನಮ್ಮ kalaburagi ಜನತೆ ಪರವಾಗಿ ಹಾಗೂ ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಮೆರಿಡಿಯನ್ ಜೆನೆಸಿಸ್ ಸಂತಾನ ಸಾಫಲ್ಯ ಕೇಂದ್ರದಲ್ಲಿರುವ ಅತ್ಯಾಧುನಿಕ ಸೌಲಭ್ಯಗಳು ಯಾವುವು ಯಾವುವು ಅಂತ. ಒಂದು ವೇಳೆ ತಾವು ಯಾರಾದರೂ ಬಂಜಿತನಕ್ಕೆ ಒಳಗಾಗಿದ್ದರೆ ಬೇರೆ ಯಾವ ಊರಿಗೂ ತೆರಳುವ ಅವಶ್ಯಕತೆ ಇಲ್ಲ. ಒನ್ಸ್ ನೀವು ಈ ಕೇಂದ್ರಕ್ಕೆ ಭೇಟಿ ಕೊಟ್ಟರೆ ಖಂಡಿತ ನೀವು ಬಂಜಿತನದಿಂದ ದೂರ ಆಗಬಹುದು ಅಂತ ಹೇಳಬಹುದು. Vijayavani ಡಿಜಿಟಲ್ದೊಂದಿಗೆ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ನಾಗೇಶ್ವರಿ.